Good afternoon childrens. ಊಟ ಆಯ್ತಾ? ಇವಾಗ ನಾವು ಐದನೇ ತರಗತಿಯ ಪದ್ಯ ಎಷ್ಟನೇದಪ್ಪ ಅಂತಂದ್ರ ಎಷ್ಟನೇದು? ಐದನೇ ಪದ್ಯ ಯಾವ್ದದ? ಆ ಕರಡಿಯ ಕುಣಿತದ ಒಂದು ಅಭಿನಯ ಮಾಡೋಣ, ಹಾಡಿನ ಜೊತೆಗೆ ಅಭಿನಯ ಮಾಡೋಣಪ್ಪ. ರೆಡಿ ಇದೀರೆಲ್ಲರೂ? Very good. ಈ
ಪದ್ಯವನ್ನು ಬರೆದ ಕವಿ ಯಾರದಾರ? ಹೌದಾ? ಈ ಪದ್ಯವನ್ನು ನಾವು ಈಗ ದತ್ತಾತ್ರೇಯ ರಾಮಚಂದ್ರ ಬರೆದ ಪದ್ಯವನ್ನು ನಾವು ಹಾಡು ಹೇಳೋಣ. ರೆಡಿ ಇದ್ರೆಲ್ಲರೂ? Very good. ಕಬ್ಬಿಣ ಕೈ ಕಡಗ ಕುಣಿಕೋಲು ಕೂದಲು, ಕಬ್ಬಿಣ ಕೈ ಕಡಗ ಕುಣಿಕೋಲು ಕೂದಲು, ಕಂಬಾಳಿ ಹೊದ್ದಾವ ಬಂದಾನ, ಕಂಬಾಳಿ ಹೊದ್ದಾವ ಬಂದಾನ, ಗುಣುಗುಣು ಗುಟ್ಟುತ್ತ ಕಡಗವ ಕುಟ್ಟುತ್ತ, ಗುಣುಗುಣು ಗುಟ್ಟುತ್ತ ಕಡಗವ ಕುಟ್ಟುತ್ತ, ಕರಡಿಯ ನಡೆಸುತ್ತ ನಿಂದಾನ, ಕರಡಿಯ ನಡೆಸುತ್ತ ನಿಂದಾನ. ಯಾವ ಕಾಡಡವಿಯಲ್ಲಿ ಜೇನುಂಡು ಬೆಳೆದಿದ್ದ, ಯಾವ ಕಾಡಡವಿಯಲ್ಲಿ ಜೇನುಂಡು ಬೆಳೆದಿದ್ದ, ಜಾಂಬವಂತನ ಹಿಡಿದು ತಂದಾನ, ಜಾಂಬವಂತನ ಹಿಡಿದು ತಂದಾನ. ಧಣಿಯರ ಮನಿ ಮುಂದ ಕಾವಲು ಮಾಡಣ್ಣ, ಧಣಿಯರ ಮನಿ ಮುಂದ ಕಾವಲು ಮಾಡಣ್ಣ, ಧಣಿದಾನ ಕೊಡುವನು ಅಂದಾನ, ಧಣಿದಾನ ಕೊಡುವನು ಅಂದಾನ. ತ್ರೇತಾಯುಗದ ರಾಮನ್ನ ದ್ವಾಪಾರದ ಕೃಷ್ಣನ್ನ, ತ್ರೇತಾಯುಗದ ರಾಮನ್ನ ದ್ವಾಪಾರದ ಕೃಷ್ಣನ್ನ,
ತ್ರೇತಾಯುಗದ ರಾಮನ್ನ ದ್ವಾಪಾರದ ಕೃಷ್ಣನ್ನ ಕಲಿಯುಗದ ಕಲ್ಕಿನ ಕಂಡಾನ. ಕಲಿಯುಗದ ಕಲ್ಕಿನ ಕಂಡಾನ. ಜಾಂಬೂ ನದಿಯ ದಂಡೆಯ ಜಂಬೂ ನೇರಲ ಹಣ್ಣು. ಜಾಂಬೂ ನದಿ ದಂಡೆಯ ಜಂಬೂ ನೇರಲ ಹಣ್ಣು. ಕೃತಯುಗದ ಕೊನೆಗೀವ ಉಂಡಾನ. ಕೃತಯುಗದ ಕೊನೆಗೀವ ಉಂಡಾನ. ಬಂದರೆ ಬರ್ರವ್ವ ಕಂದಾನ ತರ್ರವ್ವ. ಬಂದರೆ ಬರ್ರವ್ವ ಕಂದಾನ ತರ್ರವ್ವ. ಅಂಜಿಕಿ ಗಿಂಜಿಕಿ ಕೊಂದಾನ. ಅಂಜಿಕಿ ಗಿಂಜಿಕಿ ಕೊಂದಾನ. ರೋಮ ರೋಮಗಳಲ್ಲಿ ಭೀಮರಕ್ಷಿಯ ಬಲ. ರೋಮ ರೋಮಗಳಲ್ಲಿ ಭೀಮರಕ್ಷಿಯ ಬಲ. ಕೊರಳಾಗ ಕಟ್ಟಿರಿ ಒಂದಾನ. ಕೊರಳಾಗ ಕಟ್ಟಿರಿ ಒಂದಾನ. ಕುಣಿಯಲೆ ಮಗನಿ ಅನ್ನೋದೊಂದೇ ತಡ. ಕುಣಿಯಲೆ ಮಗನಿ ಅನ್ನೋದೊಂದೇ ತಡ. ತನ್ನನ ತಾನನ ತಂದಾನ. ತನ್ನನ ತಾನನ ತಂದಾನ. ತನ್ನನ ತಾನನ ತಂದಾನ. ಮುದ್ದು ಕೂಸಿನ ಹಾಂಗ ಮುಸುಮುಸು ಮಾಡುತ್ತ. ಮುದ್ದು ಕೂಸಿನ ಹಾಂಗ ಮುಸುಮುಸು ಮಾಡುತ್ತ. ಕುಣಿದಾನ ಕುಣಿತವನ ಚಂದಾನ. ಕುಣಿದಾನ ಕುಣಿತವನ ಚಂದಾನ.
ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು,
ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು,
ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು,
ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು,
ನಡೆದಾನ ಪಡೆದಾನ ಬಂದಾನ,
ನಡೆದಾನ ಪಡೆದಾನ ಬಂದಾನ,
ನಡೆದಾನ ಪಡೆದಾನ ಬಂದಾನ,
ನಡೆದಾನ ಪಡೆದಾನ ಬಂದಾನ,
ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು,
ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು,
ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು,
ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು,
ಮುಗಿಲಿಗೆ ಕೈ ಮುಗಿದು ನಿಂದಾನ,
ಮುಗಿಲಿಗೆ ಕೈ ಮುಗಿದು ನಿಂದಾನ,
ಮುಗಿಲಿಗೆ ಕೈ ಮುಗಿದು ನಿಂದಾನ,
ಮುಗಿಲಿಗೆ ಕೈ ಮುಗಿದು ನಿಂದಾನ,
ಮನಬಲ್ಲ ಮಾನವ ಕುಣಿದಾನ ಕುಣಿಸ್ಯಾನ,
ಮನಬಲ್ಲ ಮಾನವ ಕುಣಿದಾನ ಕುಣಿಸ್ಯಾನ,
ಮನಬಲ್ಲ ಮಾನವ ಕುಣಿದಾನ ಕುಣಿಸ್ಯಾನ,
ಮನಬಲ್ಲ ಮಾನವ ಕುಣಿದಾನ ಕುಣಿಸ್ಯಾನ,
ಪ್ರಾಣದಾಯಿ ಪ್ರಾಣಿ ಹಿಂದಾನ,
ಪ್ರಾಣದ ಈ ಪ್ರಾಣಿ ಹಿಂದಾನ,
ಪ್ರಾಣದಾಯಿ ಪ್ರಾಣಿ ಹಿಂದಾನ,
ಪ್ರಾಣದ ಈ ಪ್ರಾಣಿ ಹಿಂದಾನ,
ಕರಡಿಯ ಹೆಸರಿಲೆ ಚರಿತಾರ್ಥ ನಡೆಸ್ಯಾನ,
ಕರಡಿಯ ಹೆಸರಲ್ಲೇ ಚರಿತಾರ್ಥ ನಡೆಸ್ಯಾನ,
ಕರಡಿಯ ಹೆಸರಿಲೆ ಚರಿತಾರ್ಥ ನಡೆಸ್ಯಾನ,
ಕರಡಿಯ ಹೆಸರಲ್ಲೇ ಚರಿತಾರ್ಥ ನಡೆಸ್ಯಾನ,
ಪರಮಾರ್ಥ ಎಂಬಂತೆ ಬಂದಾನ,
ಪರಮಾತ್ಮ ಎಂಬಂತೆ ಬಂದಾನ,
ಪರಮಾರ್ಥ ಎಂಬಂತೆ ಬಂದಾನ,
ಪರಮಾತ್ಮ ಎಂಬಂತೆ ಬಂದಾನ,
ಈ ಮನುಷ್ಯ ಎಂದೆಂದೂ ಕವಲೆತ್ತು ಕೋಡಗ,
ಈ ಮನುಷ್ಯ ಎಂದೆಂದು ಕವಲೆತ್ತು ಕೋಡಗ,
ಈ ಮನಸ ಎಂದೆಂದೂ ಕವಲೆತ್ತು ಕೋಡಗ,
ಈ ಮನುಷ್ಯ ಎಂದೆಂದು ಕವಲೆತ್ತು ಕೋಡಗ,
ತನಗಾಗಿ ಕುಣಿಸುತ್ತ ನಡೆದಾನ,
ತನಗಾಗಿ ಕುಣಿಸುತ್ತ ನಡೆದಾನ,
ತನಗಾಗಿ ಕುಣಿಸುತ್ತ ನಡೆದಾನ,
ತನಗಾಗಿ ಕುಣಿಸುತ್ತ ನಡೆದಾನ,
ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ,
ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ,
ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ,
ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ,
ಮಿಗಿಲುವುದು ಕವಿ ಕಂಡು ನುಡಿದಾನ,
ಮಿಗಿಲುವುದು ಕೈಕೊಂಡು ನುಡಿದಾನ,
ಮಿಗಿಲುವುದು ಕವಿ ಕಂಡು ನುಡಿದಾನ,
ಮಿಗಿಲುವುದು ಕೈಕೊಂಡು ನುಡಿದಾನ.
ಮಿಗಿಲುವುದು ಕವಿ ಕಂಡು ನುಡಿದಾನ.
ಮಿಗಿಲುವುದು ಕವಿ ಕಂಡು ನುಡಿದಾನ.
ಓಕೆ, ಇಷ್ಟ ಆಯ್ತಾ? ಇಷ್ಟ ಆಯ್ತು. ಕರಡಿಯ ಕುಣಿತ ಪದ್ಯದ ನಾವು ಹಾಡನ್ನು ಹೇಳಿದ್ವಿ, ಅಭಿನಯವನ್ನ ಮಾಡಿದ್ವಿ. ಇಷ್ಟ ಆಯ್ತು ಎಲ್ಲರಿಗೂ? Very good.
Thank you, teacher.
Welcome, my dear children.